Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಶುಕ್ರವಾರ, ನೋಡ್ತಾ ಇರ್ಬೋದು. ಇವಾಗಷ್ಟೇ ಪೂಜೆ ಮಾಡಿಬಿಟ್ಟು ಬಂದಿದ್ದೀನಿ. ಇನ್ನು ಸ್ವಲ್ಪ ತೇವ ಎಲ್ಲ ಇದೆ ಅಂತ ಹೇಳಿ ಟವಲ್ ಕಟ್ಕೊಂಡಿದ್ದೀನಿ. ಸೊ ಟಿಫನ್ ಎಲ್ಲ ಮುಗೀತು. ಸ್ವಲ್ಪ ಲೇಟಾಗೇನೆ ಇವತ್ತು ಪೂಜೆನೆಲ್ಲ ಮಾಡಿದೆ. ಹೊರಗಡೆ ವೆದರು ಕೂಡ ತುಂಬಾ ಸ್ವಲ್ಪ ಕೂಲಾಗಿದೆ. ಬಿಸಿಲು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಮತ್ತೆ ಮೋಡ ಆಗ್ತಾ ಇರುತ್ತೆ. ಇದೇ ಇವಾಗ ಡೈಲಿ ಇಲ್ಲಿನ ವೆದರ್ ಆಗ್ಬಿಟ್ಟಿದೆ. ಸೊ ಸ್ವಲ್ಪ ಬಿಗ್ ಬಾಸ್ಕೆಟ್ ಇಂದ ಐಟಮ್ಗಳನ್ನ ಬುಕ್ ಮಾಡಿದ್ದೀನಿ. ಬುಕ್ ಮಾಡಿಬಿಟ್ಟು ನಾನು ನೆಕ್ಸ್ಟ್ ಪೂಜೆ ಮಾಡ್ಕೊಳ್ಳೋಣ ಅಷ್ಟರಲ್ಲಿ ಅಂದ್ಬಿಟ್ಟು ಪೂಜೆಗೆ ಹೋಗಿ ಕುತ್ಕೊಂಡೆ. ಪೂಜೆ ಎಲ್ಲ ಮುಗೀತು. ಸೊ ಇನ್ನೇನು ಆನ್ the way ಬರ್ತಿದ್ದಾರೆ, ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ರೀಚ್ ಆಗ್ತಾರೆ. ಸೊ ಐಟಮ್ಸ್ಗಳೆಲ್ಲ ಇವಾಗ ಬೇಗನೆ ಡೆಲಿವರಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ಏನಪ್ಪ ಆಗ್ತಾ ಇತ್ತು ಅಂದರೆ ಸ್ವಲ್ಪ ಲೇಟ್ ಮಾಡ್ತಾ ಇದ್ರು, ಒಂದು ಟ್ವೆಲ್ ಅವರ್ಸ್ ಮೇಲೇನೆ ನಮಗೆ ಡೆಲಿವರಿ ಸಿಗ್ತಾ ಇದ್ದಿದ್ದು. ಸೊ ನಾನೇನು ಮಾಡ್ತಿದ್ದೆ ಆ ಟೈಮಲ್ಲಿ ಸಂಜೆ ಬುಕ್ ಮಾಡ್ಕೊತಿದ್ದೆ, ಬೆಳಗ್ಗೆ ಮಾರ್ನಿಂಗು ಫ್ರೆಶ್ ಆಗಿ ಬರ್ತಾ ಇದ್ದು ತರಕಾರಿಗಳು ಆ ಥರ ಎಲ್ಲ ಸ್ವಲ್ಪ ಬೇಗನೆ ಡೆಲಿವರಿ ಕೊಡ್ತಿದ್ರು. ಇನ್ನು ಮಾರ್ನಿಂಗ್ ಬುಕ್ ಮಾಡ್ಕೊಂಡ್ರೆ ಸಂಜೆ ಅಷ್ಟರಲ್ಲಿ ನಮಗೆ ಡೆಲಿವರಿ ಸಿಗ್ತಾ ಇತ್ತು. ಸೊ ಇವಾಗ ಅಪ್ಡೇಟ್ ಆಗಿದೆ ಅದು ಕೂಡ. ಸೊ ಒಂದು ಕಾಲು ಗಂಟೆಯಿಂದ ಅರ್ಧ ಗಂಟೆ ಒಳಗಡೆ ಎಲ್ಲ ನಮಗೆ ಡೆಲಿವರಿ ಸಿಕ್ಬಿಡುತ್ತೆ ಬಿಗ್ ಬಾಸ್ಕೆಟಲ್ಲಿ. ತುಂಬಾನೇ ಫ್ರೆಶ್ ಆಗಿರುತ್ತೆ, ಮತ್ತೆ ಚೆನ್ನಾಗೂ ಕೂಡ ಡೆಲಿವರಿ ಕೊಡ್ತಾರೆ, ಚೆನ್ನಾಗೂ ಕೂಡ ಪ್ಯಾಕೇಜಿಂಗು ಕೂಡ ಇರುತ್ತೆ, ಮಾಡಿರ್ತಾರೆ. ಹುಡುಗರು ಬಂದು ಐಸ್ ಕ್ರೀಮ್ ಕೇಳ್ತಾ ಇದ್ದಾರೆ, mango ice cream ಅಂತ ಹೇಳ್ಬಿಟ್ಟು. ಸೀಸನ್ ಅಂತಂದ್ರೆ ಇವಾಗ ಮ್ಯಾಂಗೋ ಅಲ್ವಾ, ಹಾಗಾಗಿ ಅದರಲ್ಲಿ ಏನೇನು ಆಗುತ್ತೆ ಮಾಡ್ತಾನೆ ಇರ್ತೀನಿ ನಾನಂತೂ. ಹಾಗಾಗಿ ಇನ್ನು ಮಕ್ಳಿಗೆ ಇಷ್ಟ ಆಗುವಂಥದ್ದು ಐಸ್ ಕ್ರೀಮು. ಸೊ ನನಗೂ ತುಂಬಾನೇ ಇಷ್ಟ ಐಸ್ ಕ್ರೀಮ್ ಅಂತ ಹೇಳಿದ್ರೆ. ಹಾಗಾಗಿ ಈ ವೆದರ್ಗೆ, ಹೊರಗಡೆ ಇರೋ ವೆದರ್ಗೆ ತುಂಬಾನೇ ಚೆನ್ನಾಗಿರುತ್ತೆ ತಿಂತಾ ಇದ್ರೆ ಅಂತ ಹೇಳ್ಬಿಟ್ಟು ಮನೇಲೆ ಮಾಡೋಣ ಅಂದ್ಬಿಟ್ಟು ಅನ್ಕೊಂಡಿದ್ದೀನಿ. ಬುಕ್ ಮಾಡಿದ್ದೀನಿ, ನೋಡೋಣ ಬರ್ತಾ ಇದೆಯಾ ಏನೋ ಅಂತ ಚೆಕ್ ಮಾಡ್ಬೇಕು ಇನ್ನೊಂದ್ಸಲ ನಾನು. ಹಾಗೇನೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಮತ್ತೆ ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಮುಂದೆ ಅಂತ ಹೇಳ್ತೀನಿ. ಸೊ ಇವಾಗಷ್ಟೇನೆ ಸ್ವಲ್ಪ ಸ್ವಲ್ಪನೇ ಬಿಸಿಲು ಬರ್ತಾ ಇದೆ, ಮತ್ತೆ ಮತ್ತೆನೆ ಬಿಸಿಲು ಹೊಟ್ಟೋಗ್ಬಿಟ್ಟು ಮೋಡ ಆಗ್ತಾ ಇದೆ. ಒಂದ್ ಐದ್ ನಿಮಿಷ ಹತ್ತು ನಿಮಿಷಕ್ಕೆಲ್ಲ ಈ ತರ ಆಗ್ತಾನೆ ಇದೆ ಅವಾಗಿಂದ. ಇವಾಗ ಸ್ವಲ್ಪ ಬಿಸಿಲು ಬಂತ ಹೇಳಿ ಬಿಸಿಲು ಬಂತು ಅಂತ ಹೇಳ್ಬಿಟ್ಟು ಈಚೆ ಬಂದೆ, ಕಣ್ ಬಿಡಕ್ಕಾಗ್ತಾ ಇಲ್ಲ, ಆ ತರ ಬಿಸಿಲು ಬಂತು. ಸೊ ಇನ್ನೇನ್ ಮತ್ತೆ ಮೋಡ ಆಗ್ಬಿಡುತ್ತೆ ಮತ್ತೇನೆ.
ಇನ್ನು ನಮ್ಮ ಮೋಕ್ಷಿ ಅಂತೂ ಕ್ಯಾಮ್ರಾ ಕಾಣಿಸ್ತಾ ಇಲ್ಲ ಅಂತ ಫುಲ್ ಹೆಗ್ರಿ ಹೆಗ್ರಿ ನೋಡ್ತಾ ಇದ್ದಾನೆ, ಆದರೂ ಕಾಣಿಸ್ತಾ ಇಲ್ಲ. ಮತ್ತೆ ಮೆಟ್ಲತ್ತಿ ಹಿಂದೆ ಹೋಗ್ಬಿಟ್ಟು ನಿಂತ್ಕೊಂಡ. ಒಟ್ನಲ್ಲಿ ಅವನೇನೋ ಒಟ್ನಲ್ಲಿ ನನ್ನ ವ್ಲಾಗಲ್ಲಿ ಆಲ್ಮೋಸ್ಟ್ ಕಾಣಿಸ್ಕೋಬೇಕು ಅಷ್ಟೇ ಒಂದು ಉದ್ದೇಶ ಅಂತಲೇ ಹೇಳ್ಬೋದು. ಸೊ ಅವ್ನಿಗೊಂಥರ ಖುಷಿ ಐತಿ ನನ್ನ ವ್ಲಾಗಲ್ಲಿ ಬರೋದು, ಮಾತಾಡೋದು, ಏನಾದರೂ ಸ್ವಲ್ಪ ಈ ರೀತಿ ತರಲೆ ಮಾಡೋದು ಅವ್ನಿಗೆ ತುಂಬಾ ಇಷ್ಟ ಸಿಕ್ಕಾಪಟ್ಟೆ. ಸೊ ಇಲ್ಲೂ ಕೂಡ ಅದೇ ಮಾಡ್ತಾ ಇದ್ದಾನೆ ಬಂದು.
ಇನ್ನು ಬಂದು ಸ್ವಲ್ಪ ಟೊಮೊಟೊನೆಲ್ಲ ಇಲ್ಲೇ ಮನೆ ಹತ್ರನೇ ಬರ್ತಾರಲ್ಲ, ಅವ್ರ ಹತ್ರನೇ ತೊಗೊಂಡಿದ್ವಿ. ಅವರು ತುಂಬ ರೇರು ಈ ಕಡೆ ಮನೆ ಹತ್ರ ಬರೋದು, ಆಟೋಗಳಲ್ಲೆಲ್ಲ ಬರ್ತಿರ್ತಾರಲ್ಲ ಮಾರ್ಕೊಂಡು, ಅವ್ರ ಹತ್ರನೇ ಫುಲ್ ಖಾಲಿ ಆಗ್ಬಿಟ್ಟಿತ್ತು ಟೊಮೊಟೊ ಮತ್ತು ಈರುಳ್ಳಿ ಎಲ್ಲ. ಸೊ ಹಾಗಾಗಿ ಬೆಳಗ್ಗೆನೆ ತೊಗೊಂಡೆ. ಸ್ವಲ್ಪ ಎಲ್ಲ ತೊಳೆದ್ಬಿಟ್ಟು ಇಟ್ಟಿದ್ದೀನಿ, ಮತ್ತೆ ಎಲ್ಲ ಒರೆಸ್ಬಿಟ್ಟು ಬಾಕ್ಸ್ಗೆ ಹಾಕಿ ಫ್ರಿಡ್ಜಿಗೆ ಇಡಬೇಕು. ಮತ್ತು ಇದು ಈರುಳ್ಳಿ ಬಂದು ಸೇಮ್ ಅಲ್ಲೇನೆ ತೊಗೊಂಡಿರುವಂಥದ್ದು. ಇದು ಬಂದು ಏನೋ ಹಂಡ್ರೆಡ್ ರುಪೀಸ್ಗೆ ಐದು ಕೆ ಜಿ ಅಂತ ಹೇಳ್ಬಿಟ್ಟು ಏನೋ ಮಾರ್ಕೊಂಡ್ ಬರ್ತಾಯಿದ್ರು. ಸೊ ಹಂಗಾಗಿ ತೊಗೊಂಡಿದ್ದೀನಿ. ಸ್ವಲ್ಪ ಒಣಗಿ ಹಾಕ್ಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಈರುಳ್ಳಿ ಏನು ಬೇಗ ಕೆಟ್ಟೋಗೋದಿಲ್ಲ ಅಲ್ವಾ, ತುಂಬ ದಿನ ಬಾಳಿಕೆ ಬರುತ್ತೆ, ಹಾಗಾಗಿ ತೊಗೊಂಡಿದ್ದೀನಿ. ಬಿಸಿಲಿಲ್ಲ ಹೊರಗಡೆ, ಹಾಗಾಗಿ ಇದಕ್ಕೇನೆ ಮೊರಕಾಕ್ಬಿಟ್ಟು ಇಟ್ಕೊಂಡಿದ್ದೀನಿ. ಇಲ್ಲೊಂದು ಸ್ವಲ್ಪ ಹಾಕಿಟ್ಟಿದ್ದೀನಿ, ಅದನ್ನೆಲ್ಲ ತೆಗಿಬೇಕು. ಬೆಳಗ್ಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಇಟ್ಕೊಂಡೆ ಕ್ಲೀನ್ ಮಾಡುವಾಗ. ಇದೇ ಫಸ್ಟ್ ಅನ್ಸುತ್ತೆ ನಾನು ಇಷ್ಟೊಂದು ಈರುಳ್ಳಿ ತೊಗೊಂಡು ಇಟ್ಕೊಂಡಿರುವಂಥದ್ದು. ಯಾವಾಗಲೂ ತೊಗೋತಿರ್ಲಿಲ್ಲ ನಾನು ಇಷ್ಟೊಂದು, ಎಷ್ಟು ಬೇಕೋ ಅಷ್ಟಷ್ಟೇ ತೊಗೊಂಡು ಇಟ್ಕೋತಾ ಇದ್ದೆ. ಈ ಸಲ ಸ್ವಲ್ಪ ರೇಟ್ ಎಲ್ಲ ಕಡಿಮೆ ಈರುಳ್ಳಿದು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಇಟ್ಕೊಳ್ಳೋಣ, ಸ್ವಲ್ಪ ದಿನ ಬಾಳಿಕೆ ಬರುತ್ತಲ್ಲ ಈರುಳ್ಳಿ ಅಂತ ಹೇಳ್ಬಿಟ್ಟು. ಸೊ ಈ ಥರ ಎಲ್ಲ ಸ್ವಲ್ಪ ರೇಷನ್ನ ತಗೊಳ್ಳುವಾಗ ಈ ಥರ ಎಲ್ಲ ಸ್ವಲ್ಪ ಸಣ್ಣ ಪುಟ್ಟ ಪ್ಲ್ಯಾನ್ಗಳನ್ನ ಮಾಡ್ಕೋಬೇಕಾಗುತ್ತೆ. ಯಾವುದು ಕಡಿಮೆ ಇರುತ್ತೆ ಆ ಟೈಮಲ್ಲಿ ತೆಗೆದು ಇಟ್ಕೊಬಿಡ್ಬೇಕು, ಹಾಳಾಗದೆ ಇರುವಂಥದ್ದನ್ನ. ನೆಕ್ಸ್ಟು ಅದು ರೇಟು ಜಾಸ್ತಿನೂ ಆಗ್ಬಿಡ್ಬೋದಲ್ವ, ಹಾಗಾಗಿ ತುಂಬ ದಿನ ಏನು ಲಾಂಗ್ ಇರಲ್ಲ, ಸದ್ಯಕ್ಕೆ ಇಟ್ಕೋಬೋದು. ಒಂದು ತಿಂಗಳು ಒಂದು ಎರಡು ತಿಂಗಳು ತನಕನಾದ್ರೂ ಈರುಳ್ಳಿನ ಬಳಕೆ ಬರುತ್ತೆ, ಇಟ್ಕೋಬೋದು ಅಂತ ಅಷ್ಟೇನೆ ತೊಗೊಂಡಿದ್ದೀನಿ.
ಇನ್ನು ನೆಕ್ಸ್ಟ್ ಬಂದು ನೋಡ್ತಾ ನೋಡ್ತಾನೆ ಬಿಗ್ ಬಾಸ್ಕೆಟಿಂದ ಆರ್ಡರ್ ಮಾಡಿದ್ದೆಲ್ಲ ಕೂಡ ಬಂದಿತ್ತು. ಅದನ್ನು ಕೂಡ ಸ್ವಲ್ಪ ನೋಡಿಬಿಟ್ಟು ಚೆಕ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಸುಮಾರು ಸಲ ಈ ರೀತಿ ಐಟಮ್ಸ್ಗಳನ್ನೆಲ್ಲ ತರಿಸಿದಾಗ ನಾನು ವ್ಲಾಗಲ್ಲಿ ತೋರಿಸಿದ್ದೀನಿ. ಏನೇ ಬಂದ್ರೂ ಈ ರೀತಿ ಅಲ್ಲಲ್ಲೇ ಚೆಕ್ ಮಾಡ್ಕೊಂಡ್ಬಿಡ್ಬೇಕು. ಏಕೆಂದರೆ ಒಂದೊಂದು ಐಟಮ್ಗಳು ಒಂದೊಂದು ಸಲ ಮಿಸ್ ಆಗಿಬಿಟ್ಟಿರುತ್ತೆ, ಮತ್ತು ಅವ್ರನ್ನ ನಾವು ಹುಡ್ಕೋಕ್ಕಾಗಲ್ಲಲ್ವ, ಮತ್ತು ಫೋನ್ ಮಾಡಿದ್ರೆ ಅವರೆಲ್ಲೋ ಬೇರೆ ಲೊಕೇಶನಲ್ಲಿ ಇರ್ತಾರೆ. ಹಾಗಾಗಿ ನಾವೇನೇನು ಬುಕ್ ಮಾಡಿರ್ತೀವೋ ಮುಂಚೆಗೆ ಎಲ್ಲನೂ ಸ್ವಲ್ಪ ನೋಡಿ ಚೆಕ್ ಮಾಡ್ಕೊಂಡ್ಬಿಟ್ರೆ ಒಂಥರ ಸಮಾಧಾನ. ಮತ್ತು ಅಲ್ಲಿಗೆ ಏನೋ ನಮಗೆ ಮಿಸ್ ಆಯಿತು, ಒಂದು ಟೂ ತ್ರೀ ಐಟಮ್ಸ್ಗಳು ಮಿಸ್ ಆಗಿದೆ ಅಂದರೆ ಮತ್ತೆ ಕಸ್ಟಮರ್ಗೆಲ್ಲ ಕಾಲ್ ಮಾಡಿ ಮತ್ತೆ ಅಲ್ಲಿಂದ ಅವರು ಫೋನ್ ಮಾಡಿ ಅವ್ರು ನಮಗೆ ಕೊಡೋಷ್ಟರಲ್ಲಿ ಅವತ್ತಿನ ದಿನವೇ ಮುಗ್ದೋಗ್ಬಿಟ್ಟಿರುತ್ತೆ. ಸೊ ನಮಗೆ ಬೇಕಾಗಿರುವಂಥ ಟೈಮಿಗೆ ಬೇಕಾಗಿರುವಂಥ ವಸ್ತುಗಳು ಅವತ್ತು ನಮ್ಗೆ ಸಿಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಫಸ್ಟೇ ಚೆಕ್ ಮಾಡಿಕೊಂಡ್ರೆ ಒಳ್ಳೇದಲ್ವಾ. ಇನ್ನು ಸ್ವಲ್ಪ ಹಾಲು ಪ್ಯಾಕೆಟು ಬೇಕಿತ್ತು, ಅದನ್ನು ಕೂಡ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಅದನ್ನೆಲ್ಲ ತೊಳೆದ್ಬಿಟ್ಟು ಪ್ಯಾಕೆಟ್ನ ಇಡ್ತಾ ಇದ್ದೀನಿ. ಅದು ಬಂದು ನನಗೆ ಸದ್ಯಕ್ಕೆ ಐಸ್ ಕ್ರೀಮ್ ಮಾಡೋದಕ್ಕೆ ಬೇಕಿತ್ತು, ಹಾಗಾಗಿ ಆರೆಂಜ್ ಕಲರ್ದು ಶುಭಮ್ ನಂದಿನಿ ಅಂತೇನೋ ಇದೆ ಹಾಲು, ಅದನ್ನು ತರಿಸ್ಕೊಂಡಿರುವಂಥದ್ದು. ರೆಗ್ಯುಲರಿ ನಾವು ಗ್ರೀನ್ ಕಲರ್ ಪ್ಯಾಕೆಟ್ ಬರುತ್ತಲ್ಲ, ಗ್ರೀನು ಇಲ್ಲ ಬ್ಲೂ ಕಲರ್ ತೊಗೋತಾ ಇದ್ವಿ. ಜಾಸ್ತಿ ಬಂದು ಗ್ರೀನ್ ಕಲರ್ ಹಾಲನ್ನು ತೊಗೋತಾ ಇದ್ದಿದ್ದು. ಈ ಸಲ ಸ್ವಲ್ಪ ಗಟ್ಟಿ ಇರುತ್ತೆ, ಕೆನೆ ಭರಿತ ಹಾಲು ಅಂತ ಹೇಳ್ತೀವಲ್ಲ ಆ ರೀತಿ ಬರುತ್ತೆ, ಕೆನೆ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಆರೆಂಜ್ ಕಲರ್ನ ಪ್ಯಾಕೆಟ್ನ ತರಿಸ್ಕೊಂಡಿರುವಂಥದ್ದು. ಇನ್ನು ನೆಕ್ಸ್ಟ್ ಬಂದು ಮೇನ್ ಬೇಕಾಗಿರುವಂಥದ್ದು mango ice cream ಮಾಡ್ಕೊಳ್ಳೋದಕ್ಕೆ ಮ್ಯಾಂಗೋ ಬೇಕಿತ್ತು. ಸೊ ಇವಾಗ ಬಂದಿದ್ದು ಒನ್ ಕೆ ಜಿ ಬಂದು ಮೂರು ಪೀಸ್ ಏನೋ ಬಂದಿತ್ತು. ಸೊ ಇದು ಬಂದು ಒಂದು ಹಂಡ್ರೆಡ್ ಸಮಥಿಂಗ್ ಅಂತ ಅನಿಸುತ್ತೆ. ಹಾಗೆಯೇ ಸ್ವಲ್ಪ ಬಟರ್ ಬೇಕಿತ್ತು, ಮತ್ತು ಒಂದು ಫ್ರೆಶ್ ಕ್ರೀಮ್ ಬೇಕಿತ್ತು, ಮತ್ತು ಒಂದು ಟುಟಿ ಫ್ರೂಟಿ, ಇದನ್ನೆಲ್ಲ ನನಗೆ ಸದ್ಯಕ್ಕೆ ಐಸ್ ಕ್ರೀಮ್ ಬೇಕಾಗಿರುವಂಥದ್ದು. ಇಷ್ಟನ್ನೆಲ್ಲ ಒಂದು ಕಡೆ ಎತ್ತಿಟ್ಕೊತಾ ಇದ್ದೀನಿ ಮಾಡೋಣ ಅಂತ ಹೇಳ್ಬಿಟ್ಟು.
ಸದ್ಯಕ್ಕೆ ಇಷ್ಟನ್ನ ಎತ್ಕೊಂಡೆ, ಇನ್ನು ಮಿಕ್ಕಿರುವಂಥದ್ದನ್ನ ಹಾಗೇನೆ ಸ್ವಲ್ಪ ಬ್ಯಾಗಲ್ಲೇ ಹಾಕಿ ಇಡ್ತಾ ಇದ್ದೀನಿ. ಆಮೇಲೆಲ್ಲ ಕ್ಲೀನಾಗಿ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಜೋಡಿಸ್ಕೊಳ್ಳೋಣ ಸ್ವಲ್ಪ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ನಾನು ರೇಷನ್ ಎಲ್ಲ ಸ್ವಲ್ಪ ಮಂತ್ಲಿ ಮಂತ್ಲಿ ಅಂತಲೇ ಏನು ತರಿಸ್ಕೊಳ್ಳೋಕೆ ಹೋಗೋದಿಲ್ಲ. ಒಂದು ಫಿಫ್ಟೀನ್ ಡೇಸ್ಗಾಗಿರ್ಬೋದು ಅಥವಾ ವೀಕ್ಲಿ ಆಗಿರ್ಬೋದು, ಈ ರೀತಿ ನಾನು ಏನಾದರೂ ಬೇಕಿದ್ದರೆ ರೇಷನ್ಗಳನ್ನ ತೊಗೋತಾ ಇರುವಂಥದ್ದು ಅಥವಾ ಏನಾದರೂ ವೆಜಿಟೇಬಲ್ ಆ ಥರ ಎಲ್ಲ ನಾನು ತರಿಸ್ಕೊತಾ ಇರ್ತೀನಿ. ಇಲ್ಲ ಅಂದರೆ ಹೊರಗಡೆ ಹೋದಂಥ ಟೈಮ್ಗಳಲ್ಲಿ ಕೂಡ ನಾನು ರೇಷನ್ಗಳಾಗಿರ್ಬೋದು ಅಥವಾ ತರಕಾರಿಗಳಾಗಿರ್ಬೋದು, ಈ ರೀತಿ ಫ್ರೂಟ್ಸು ಅದು ಇದು ಏನು ಬೇಕು ಹೋದಾಗ್ಲೇ ತೊಗೊಬರ್ತೀವಿ. ಇಲ್ಲ ಅಂತಂದಾಗ ಆನ್ಲೈನಲ್ಲೇ ನಾನು ಜಾಸ್ತಿ ತರಿಸ್ಕೊಳ್ಳುವಂಥದ್ದು. ತುಂಬ ಚೆನ್ನಾಗಿರುತ್ತೆ ನನಗೆ ಆನ್ಲೈನಲ್ಲೇ ತುಂಬ ಕಂಫರ್ಟಬಲ್ ಅನಿಸುತ್ತೆ, ತುಂಬ ಫ್ರೆಶ್ ಆಗಿರುತ್ತೆ. ಹಾಗಾಗಿ ಜೊತೆಗೆ ಪ್ರೈಸ್ ಕೂಡ ಅಷ್ಟೇ, ದಿನಸಿಗಾಗಿರ್ಬೋದು ತರಕಾರಿಗಳಿಗಾಗಿರ್ಬೋದು ಸೇಮ್ ಟು ಸೇಮ್ ಇರುತ್ತೆ, ಯಾವುದೇ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಇರೋದಿಲ್ಲ ಅಂತಲೇ ಹೇಳ್ಬೋದು. ಒಂದೊಂದು ಟೈಮಲ್ಲಿ ಏನಾಗಿರುತ್ತೆ, ದಿನಸಿ ಅಂಗಡಿಗಳಿಗೆ ಹೋಗಿ ನಾವು ಯಾವ ರೀತಿ ನಾವು ತೊಗೋತೀವೋ ಅದೇ ರೀತಿಯೇ ಬಿಲ್ ಇರುತ್ತೆ. ಒಂದೊಂದು ಸಲ ಆನ್ಲೈನಲ್ಲೇ ಕಡಿಮೆನೇ ಇರುತ್ತೆ ಅಂತಲೇ ಹೇಳ್ಬೋದು.
ಸೊ ಹಾಲನ್ನ ಕಾಯಕ್ ಇಟ್ಕೊಂಡಿದೀನಿ. ಹೊರಗಡೆಯಿಂದ ಅವಾಗ್ಲೇ ಮಳೆ ಬರ್ತಾ ಇದೆ ಗೈಸ್, ಎಷ್ಟು ಚೆನ್ನಾಗಿದೆ ವೆದರು ಅಂತ ಹೇಳಿದ್ರೆ. ಇವಾಗಷ್ಟೇ ಮುಕ್ಕು ಹೊಡಿತಾ ಇತ್ತು ಬಿಸಿಲು, ಆ ರೀತಿ ಇತ್ತು ಹೊರಗಡೆ ಹೋದಾಗ. ಇವಾಗ ಆಗ್ಲೇ ಮಳೆ ಬರ್ತಾ ಇದೆ, ತೋರಿಸ್ತೀನಿ. ಸಿಕ್ಕಾಪಟ್ಟೆ ಜೋರಾಗಿ ಬರ್ತಾ ಇದೆ. ಸೊ ನಿಂತ್ಕೊಳಕ್ ಆಗ್ತಾ ಇಲ್ಲ, ಫುಲ್ ಗಾಳಿ ಬರ್ತಾ ಇದೆ, ಫುಲ್ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಫುಲ್ ಎಲ್ಲ ಮುಖಕ್ಕೇನೆ ಮೈ ಮೇಲೆ ಬರ್ತಾ ಇತ್ತು ನೀರು. ಸೊ ಹಾಗಾಗಿ ಇಲ್ಲಿ ಬಂದೆ. ಸೊ ಹಾಲು ಇಟ್ಟಿದ್ದೀನಿ, ಮರ್ತೋಗ್ಬಿಡ್ತೀನಿ ಇಲ್ಲ ಅಂದ್ರೆ, ಇಲ್ಲ ನಿಂತ್ಕೊಬಿಟ್ರೆ ಬನ್ನಿ. ಒಂದೊಂದ್ಸಲ ಏನಾಗುತ್ತೆ ಅಂದ್ರೆ ಗ್ಯಾಸ್ ಮೇಲೆ ಏನ್ ಇಟ್ಟಿರ್ತೀನಿ ಅಂತಾನೆ ಮರ್ತ್ಬಿಟ್ಟಿರ್ತೀನಿ. ಸ್ಟವ್ ಮೇಲೆ ನಾನು ಏನಾದ್ರೂ ಇಟ್ಬಿಟ್ಟು ಈ ರೀತಿ ಒಂದ್ ಐದ್ ನಿಮಿಷ ಫೋನ್ ನೋಡೋದಾಗ್ಲಿ ಅಥವಾ ಹೊರಗಡೆ ಹೋಗಿ ನಿಂತ್ಕೊಂಡ್ರೆ ಮರ್ತೇ ಹೋಗಿರುತ್ತೆ ಗೈಸ್. ಸಖತ್ತು ಮರುವು ಜಾಸ್ತಿ ಆಗ್ಬಿಟ್ಟಿದೆ. ಹಾಗಾಗಿ ಗ್ಯಾಸ್ ಏನೋ ಆನ್ ಮಾಡ್ಕೊಂಡಿರ್ತೀನಿ, ಆದಷ್ಟುನು ಒಳಗೆ ಇರೋದಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಆಚೆ ಈಚೆ ಹೋಗು ಕೂಡ ನಾನು ಕುತ್ಕೊಳ್ಳಲ್ಲ, ಸೋಫಾ ಮೇಲೆ ಟಿವಿ ನೋಡ್ಕೊಂಡು ಕುತ್ಕೊಳ್ಳೋದು ಕಡಿಮೆ. ನಾನು ಒಳಗಡೆನೆ ಇದ್ಕೊಂಡು ನೋಡ್ತಾ ಇರ್ತೀನಿ. ಏನಾದ್ರೂ ಸ್ವಲ್ಪ ಆಫ್ ಆಗ್ಬಿಟ್ರೆ ಆಮೇಲೆ ಕಷ್ಟ ಅಲ್ಲ. ಒಂಥರ ಏನಾದ್ರೂ ಹಾಲು ಇಟ್ಟಾಗ ಸ್ವಲ್ಪ ಉಕ್ಕಿ ಬಿದ್ದಾಗ ಆಫ್ ಆಗ್ಬಿಡುತ್ತೆ ಆಟೋಮೆಟಿಕ್ ಆಗಿ ಗ್ಯಾಸು. ಸೊ ಆ ಥರ ಎಲ್ಲ ಆದಾಗ ಭಯ ಆಗ್ತಾ ಇರುತ್ತೆ. ಈ ತರ ಎಕ್ಸ್ಪೀರಿಯನ್ಸ್ ಎಲ್ಲ ಆಲ್ಮೋಸ್ಟ್ ಕಿಚನ್ ಅಲ್ಲಿ ಅಡುಗೆ ಮಾಡೋ ಆ, ನಮ್ಮಂತವ್ರಿಗೆ ನಿಮ್ಮಂತವ್ರಿಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸೊ ಹಾಗಾಗಿ ಆದಷ್ಟು ಸೇಫ್ ಆಗಿರಿ, ಒಳಗಡೆನೆ ಇರಿ, ಅಡ್ಗೆ ಆಗೋ ತನಕ ಆ, ನೋಡ್ಕೋತಾ ಇರಿ, ಅಲ್ಲಲ್ಲೇ ಮರಿಬೇಡಿ. ನಂತರ ಕಾಯ್ತಾ ಇದೆ ಹಾಲು ಚೆನ್ನಾಗಿದು, ಜಾಸ್ತಿ ಏನ್ ಕುದಿ ಬೇಡ, ಒಂದ್ ಎರಡು ಕುದಿ ಬಂದ್ರೆ ನಮ್ಗೆ ಸಾಕು ಹಾಲು.
ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕುದಿ ಬರ್ತಾ ಇದೆ. ಸದ್ಯಕ್ಕೆ ಇಷ್ಟು ಸಾಕಾಗತ್ತೆ. ಹಾಗೇನೆ ಇದ್ರಲ್ಲಿ ಏನಿದೆ, ಇದು ಕೆನೆ ನೋಡ್ತಿರ್ಬೋದು. ಬೇರೆ ಪ್ಯಾಕೆಟ್ಗಳಲ್ಲಿ ಅಷ್ಟು ಕೆನೆ ಬರಲ್ಲ ಅಂತ ಅನ್ಕೊಂತೀನಿ, ಅದೆಲ್ಲ ಫುಲ್ ಫಿಲ್ಟರ್ ಮಾಡ್ಬಿಟ್ಟಿರ್ತಾರೆ. ಇದ್ರಲ್ಲಿ ತುಂಬಾನೇ ಕೆನೆ ಬರುತ್ತೆ. ಆ, ಆರಾಮ್ಸೆ ನಾವಿಲ್ಲಿ ಎಷ್ಟು ಕೆನೆ ಇರುತ್ತೆ ನೋಡಿ. ಇದನ್ನೆಲ್ಲ ತೆಗ್ದಿಟ್ಕೊಂಡು ಬೇಕಾದ್ರೆ ಸ್ವಲ್ಪ ತುಪ್ಪನೆಲ್ಲ ಮಾಡ್ಕೋಬೋದು ಮನೇಲೇನೆ ನಾವು. ನೋಡಿ ಎಷ್ಟು ಕೆನೆ ಇದೆ ಮೇಲ್ಗಡೆ. ಇದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತೆಗೆದ್ರೆ ಇನ್ನೂ ಒಂದಷ್ಟು ಕೆನೆ ಸಿಗುತ್ತೆ ನಮ್ಗೆ. ಒಂದು ಕಾಲು ಕಪ್ ಆಗೋಷ್ಟು ನಮ್ಗೆ ಕೆನೆ ಸಿಗುತ್ತೆ ಅರ್ಧ ಲೀಟ್ರ್ ಹಾಲಲ್ಲಿ. ಕೆನೆ ಭರಿತ ಹಾಲು ಇದು. ಇಷ್ಟಾದ್ರೆ ಸಾಕು ನನ್ಗಿವಾಗ. ಸೊ ಇವಾಗ ಗ್ಯಾಸ್ನ ಆಫ್ ಮಾಡ್ಕೊತೀನಿ ಸದ್ಯಕ್ಕೆ. ಗಟ್ಟಿ ಇದ್ದಷ್ಟು ಐಸ್ ಕ್ರೀಮ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದಕ್ಕೆ ನಾನು ಅವಾಗಲೇ ಹೇಳ್ದಂಗೆ ಒಂದ್ ಚೂರು ನೀರ್ ಹಾಕಿಲ್ಲ, ಒಂದು ಡ್ರಾಪ್ ಕೂಡ ನೀರ್ ಹಾಕಿಲ್ಲ ನಾನು. ಹಾಫ್ ಲೀಟ್ರ್ ಹಾಲನ್ನು ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ರೆಡಿ ಆಯ್ತು ಇದು. ಇನ್ನ ಸ್ವಲ್ಪ ಇದನ್ನ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಕೂಲ್ ಆಗ್ಬೇಕು. ಫ್ಯಾನ್ ಕೆಳಗಡೆ ಇಟ್ಬಿಡ್ತೀನಿ, ಬೇಗ ಕೂಲ್ ಆಗ್ಬೇಕು ಹಾಗಾಗಿ. ಸೊ ಇಲ್ಲಿ ನಾನು ಒಂದ್ ಎರಡು ಮಾವಿನ ಹಣ್ಣು ತಗೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಹಣ್ಣಾಗಿದೆ ನಮ್ಗೆ. ಹಣ್ಣಾದಾಗ ಚೆನ್ನಾಗಿ ಬರುತ್ತೆ. ಕಟ್ ಮಾಡೋಣ ಇವಾಗ. ಸ್ವಲ್ಪ ಈ ರೀತಿ ಮಾವಿನ ಹಣ್ಣು ಕಟ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು, ಫುಲ್ ಚೆಕ್ ಮಾಡ್ಕೋಬೇಕು. ಏನಾದ್ರೂ ಸ್ವಲ್ಪ ಹಣ್ಣುಗಳು ಸ್ವಲ್ಪ ಫುಲ್ ಹಣ್ಣಾಗಿದ್ದಾಗ ಏನಾಗಿರುತ್ತೆ, ಹುಳಗಳು ಸಣ್ಣ ಸಣ್ಣ ಹುಳಗಳಿರುತ್ತೆ, ಕಾಣಿಸೋದಿಲ್ಲ, ನಾವ್ ಹಂಗೆ ತಿನ್ಬಿಡ್ತೀವಿ ಖುಷಿನಲ್ಲಿ. ಅದನ್ನೆಲ್ಲ ನೋಡ್ಬಿಟ್ಟು ಸ್ವಲ್ಪ ತೆಕ್ಕೋಬೇಕಾಗುತ್ತೆ. ಈ ತರ ಫುಲ್ ಎಲ್ಲ ಮಾವಿನ ಹಣ್ಣು ಪಲ್ಪ್ಗಳೇನಿದೆ ಇದನ್ನೆಲ್ಲ ಸ್ವಲ್ಪ ಹಾಕೋತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಇಲ್ಲೊಂದು ಮೂರ್ ಪೀಸ್ ಅಷ್ಟು ನಾನು ಮಾವಿನ ಹಣ್ಣು ಪಲ್ಪ್ಗಳನ್ನ ಹಾಕೊಂಡಿದ್ದೀನಿ. ಸದ್ಯಕ್ಕೆ ಇಷ್ಟು ಸಾಕು. ಇದಕ್ಕೆ ಶುಗರ್ನ ಹಾಕೋತಾ ಇದ್ದೀನಿ. ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು. ಮಾವಿನ ಹಣ್ಣು ಏನಾದ್ರೂ ಸಾಮಾನ್ಯವಾಗಿ ಒಂದೊಂದು ಸ್ವೀಟ್ ಇರುತ್ತೆ, ಒಂದೊಂದು ಸ್ವೀಟ್ ಇರೋದಿಲ್ಲ. ಆ ರೀತಿ ಇದ್ದಾಗ ಸ್ವಲ್ಪ ಸಕ್ಕರೆನ ಜಾಸ್ತಿ ಹಾಕೋಬೋದು.
ಸೊ ನಾನಿಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಮಿಲ್ಕ್ ಪೌಡರ್ನ ಹಾಕೋತಾ ಇದ್ದೀನಿ. ಇದು ಹಾಕೋದ್ರಿಂದ ತುಂಬಾ ಒಂದು ಚೆನ್ನಾಗಿರುತ್ತೆ, ರುಚಿಯಾಗಿ ಬರುತ್ತೆ ಐಸ್ ಕ್ರೀಮು. ಮತ್ತು ಮಿಲ್ಕಿ ಮಿಸ್ಟ್ ಅವರ ಫ್ರೆಶ್ ಕ್ರೀಮ್ನ ಹಾಕೋತಾ ಇದ್ದೀನಿ. ಇದೇ ಮೆಜರ್ಮೆಂಟ್ ಕಪ್ಪಲ್ಲೇ ಹಾಕೋತಾ ಇದ್ದೀನಿ ನಾನು. ಸೇಮ್ ಇದನ್ನು ಒಂದು ಮುಕ್ಕಾಲು ಕಪ್ಪಷ್ಟು ಇಲ್ಲ ಒಂದು ಕಪ್ಪಷ್ಟು. ಇವಾಗ ನೆಕ್ಸ್ಟು ಚೆನ್ನಾಗಿ ಕಾಯಿಸಿ ಆರಿಸಿರುವಂಥ ಹಾಲು ತಗೋತಾ ಇದ್ದೀನಿ. ಇದನ್ನು ಸೇಮ್ ಒಂದು ಕಪ್ ಆಗುವಷ್ಟು ತಗೋತಾ ಇದ್ದೀನಿ. ಸಾಕಿಷ್ಟು ನೋಡ್ತಾ ಇರ್ಬೋದು. ಇವಾಗ ಇದಕ್ಕೆ ಏನೋ ನೀರನ್ನು ಹಾಕದಂತೆಯೇ ಗ್ರೈಂಡ್ ಮಾಡ್ಕೋಬೇಕು. ಈ ಥರ ಮಿಕ್ಸಿನ ಆನ್ ಮಾಡಿಕೊಂಡು ಒಂದು ಐದರಿಂದ ಹತ್ತು ಸೆಕೆಂಡ್ ತನಕ ನಾವು ಆಫ್ ಮಾಡಿ ಆನ್ ಮಾಡಿ ಒಂದು ಎರಡು ಮೂರು ಸಲ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಥರ ರೆಡಿ ಆದರೆ ಸಾಕು. ಈ ಥರ ಗಟ್ಟಿಯಾಗೇ ಇರಬೇಕು. ಇದಕ್ಕೆ ಯಾವುದೇ ರೀತಿ ನೀರನ್ನು ಮಿಕ್ಸ್ ಮಾಡ್ದಂತೆಯೇ ಗ್ರೈಂಡ್ ಮಾಡ್ಕೊಂಡಿರುವಂಥದ್ದು ನಾನು. ಇದನ್ನು ಒಂದು ಏರ್ ಕಂಟೈನರ್ ಬಾಕ್ಸ್ಗೆ ಹಾಕಿಟ್ಕೋತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಮೇಲ್ಗಡೆಯಿಂದ ಸ್ವಲ್ಪ ಮಾವಿನ ಹಣ್ಣು ಪಲ್ಪ್ಗಳನ್ನ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪನೂ ಕೂಡ ನೀರು ಒಳಗಡೆ ಹೋಗ್ದಂಗೆ ನಾವು ಇದ್ರ ಮುಚ್ಚಳನ ಹಾಕ್ಬಿಟ್ಟು ಫ್ರೀಝರ್ನಲ್ಲಿ ಒಂದು ಫೋರಿಂದ ಫೈವ್ ಅವರ್ಸ್ ತನಕ ನಾವು ಇಟ್ಟರೆ ಸಾಕಾಗತ್ತೆ. ತುಂಬ ಪರ್ಫೆಕ್ಟಾಗಿ ತುಂಬ ರುಚಿಯಾಗಿ ಐಸ್ ಕ್ರೀಮ್ ಕೂಡ ರೆಡಿಯಾಗಿರುತ್ತೆ. ಮೇಲ್ಗಡೆಯಿಂದ ಬೇಕು ಅಂತ ಹೇಳಿದ್ರೆ ಮಾವಿನ ಹಣ್ಣು ಪಲ್ಪ್ಗಳು ಈ ರೀತಿ ನಾನು ಹಾಕಿದಂಗೆ ಹಾಕ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಏನಾದರೂ ಡ್ರೈ ಫ್ರೂಟ್ಸ್ಗಳು ಆ ಥರ ಎಲ್ಲ ಬೇಕಿದ್ದರೂ ಕಟ್ ಮಾಡಿ ಹಾಕಿಟ್ಕೋಬೋದು.
Hi, good morning guys. ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋನೇ ಎಂಡ್ ಮಾಡೋಕ್ಕಾಗಲೇ ಇಲ್ಲ, ಸೊ ಹಾಗಾಗಿ ಇವತ್ತೂ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೆ ಎದ್ದ ತಕ್ಷಣ ಕಿಚನ್ಗೆ ಬಂದಿದ್ದೀನಿ. ಸ್ವಲ್ಪ ಬಿಸಿನೀರು ಕುಡಿಬೇಕು, ವೆದರ್ ಬೇರೆ ತುಂಬಾ ಕೋಲ್ಡ್ ಇದೆ, ಚಳಿ ಚಳಿ ಆ ಥರ ಇದೆ. ಸ್ವಲ್ಪ ಬಿಸಿನೀರು ಕುಡಿದು ಸ್ವಲ್ಪ ಕಾಫಿ ಮಾಡಿ ಸ್ವಲ್ಪ ಹಬ್ಲಿ ಮಾಡಬೇಕು, ರಾಗಿ ಹಬ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ನವೀನ್ಗೆ. ಸೊ ಬಂದ ತಕ್ಷಣ ಕಿಚನ್ ಕ್ಲೀನ್ ಆಗಿಬಿಟ್ರೆ ನೆಮ್ಮದಿಯಾಗಿರ್ತೀವಿ. ಎದ್ದ ತಕ್ಷಣ ಒಂಥರ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ. ಪಾತ್ರೆಗಳೆಲ್ಲ ಅಲ್ಲಲ್ಲೇ ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡದೆ ಹೋಗಿ ಮಲ್ಕೊಂಬಿಟ್ರಂತೂ ಬೆಳಗ್ಗೆ ಬಂದು ಅದೇ ಟೆನ್ಷನ್ ಆಗ್ತಾ ಇರುತ್ತೆ, ಕ್ಲೀನ್ ಮಾಡಬೇಕಲ್ಲ ಅಂತ ನಿದ್ದೆನೂ ಕೂಡ ಬರಲ್ಲ ಸರಿಯಾಗಿ. ಇನ್ನು ನಾನು ಆಲ್ಮೋಸ್ಟ್ ನೈಟನ್ನೆಲ್ಲ ಕ್ಲೀನ್ ಮಾಡಿಟ್ಟಿರ್ತೀನಿ. ಸೊ ಬೆಳಗ್ಗೆ ಬಂದು ಸ್ವಲ್ಪ ಲೇಟ್ ಆದ್ರೂ ಎದ್ದು ಬಂದು ಈ ರೀತಿ ಟಿಫನ್ ಮಾಡ್ಕೊಳ್ಳೋದು, ಅಡುಗೆ ಮಾಡ್ಕೊಳ್ಳೋದು ಮಾಡ್ತಾ ಇರ್ಬೋದು ಅಂತ ಹೇಳ್ಬಿಟ್ಟು ಸೊ ಮಾಡೋಣ. ಹಾಗೆ ನೆನ್ನೆ ಐಸ್ ಕ್ರೀಮ್ ಮಾಡ್ತಾ ಇರೋದನ್ನ ಅರ್ಧಕ್ಕೆ ಸ್ಟಾಪ್ ಮಾಡಿದ್ದೆ, ಫ್ರೀಜರಲ್ಲಿ ಇಟ್ಟಿದ್ದೀನಿ. ಸೊ ಆಮೇಲೆ ತೋರಿಸ್ತೀನಿ ಹೇಗೆ ಬಂದಿದೆ ಏನು ಅಂತ mango ice cream ಬಂದು.
ಇನ್ನು ಹುಡುಗರು ಕೂಡ ಮಲಗಿದ್ರು. ಅಷ್ಟರಲ್ಲಿ ಅವ್ರು ಎದ್ದೇಳೋಷ್ಟರಲ್ಲಿ ಸ್ವಲ್ಪ ಹಾಲನ್ನು ಕಾಯಿಸಿ ಇಟ್ಬಿಡೋಣ, ಹಾಗೆಯೇ ಸ್ವಲ್ಪ ರಾಗಿ ಅಂಬ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಂದೆ. ಹಾಗೆಯೇ ಇದು ನೋಡ್ತಿರ್ಬೋದು, ಮನಿ ಪ್ಲಾಂಟ್ ಬಂದು ನಾನು ಮತ್ತೆ ಹೊಸದನ್ನು ಹಾಕಿದ್ದೀನಿ. ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೆ, ತುಂಬ ಅದು ಗ್ರೋತ್ ಆಗ್ತಾನೆ ಇರಲಿಲ್ಲ. ಎಷ್ಟು ಸಲ ಹಾಕಿದ್ರು ಸೇಮ್ ಟು ಸೇಮ್ ಅದೇ ಬಟ್ಟಲನ್ನೇ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಮತ್ತೆ ಇನ್ನೊಂದು ಒಂದೆರಡು ಮೂರು ಎಲೆದು ಹಾಕಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಏನು ಅಂತ ಮುಂದೆ.
ರಾಗಿ ಹಂಬ್ಲಿಗೆ ನಾನು ಈ ರೀತಿ ಒಂದು ಲೋಟ ನೀರು ಹಾಕ್ಬಿಟ್ಟು ಸ್ವಲ್ಪ ಒಂದು ಅರ್ಧಕ್ಕಿಂತ ಸ್ವಲ್ಪ ಒಂದು ಕಾಲು ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಒಲೆ ಮೇಲೆ ಇಟ್ಬಿಡ್ತೀನಿ. ಮೊದಲೇ ಈ ಥರ ಸ್ವಲ್ಪ ಚೆನ್ನಾಗಿ ತಿರುಗ್ಬಿಡ್ತೀನಿ, ಗಂಟೆಲ್ಲೂ ಇಲ್ಲದೆ ಇರೋ ಥರ. ಇಲ್ಲ ಆಮೇಲೆ ಸ್ವಲ್ಪ ಬಿಸಿ ಬಂದಮೇಲೆ ಹಾಕ್ತೀವಿ ಹಿಟ್ಟನ್ನು ಅಂತ ಹೇಳಿದ್ರೆ ಗಂಟು ಕಟ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನು ಸುಮಾರು ಸಲ ಹೇಳಿದ್ದೀನಿ, ಬೆಳಗ್ಗೆ ಹೊತ್ತು ನಾನು ಡೈಲಿ ರೆಗ್ಯುಲರಾಗಿ ರಾಗಿ ಹಂಬ್ಲಿನ ಮಾಡ್ತಾ ಇರ್ತೀನಿ. ನಾನು ಒಂದ್ಸಲ ಕುಡಿಬೇಕು ಅನ್ನಿಸ್ದಾಗ ಕುಡಿತಿರ್ತೀನಿ, ಇಲ್ಲ ಅಂದರೆ ಕಾಫಿನೇ ನಂದು ಡೈಲಿ ಕುಡಿಯುವಂಥದ್ದು.
ಮತ್ತು ಒಂದು ಕಡೆ ಕಾಫಿಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ರಾಗಿ ಹಂಬ್ಲಿಗೂ ಕೂಡ ಇಟ್ಟಿದ್ದೀನಿ, ಆಗ್ತಾಯಿದೆ ಅದು ಕೂಡ. ಇನ್ನು ಹೇಗಿದ್ರೂ ಟೈಮ್ ಆಯಿತು, ಟಿಫನ್ ಟೈಮು ಅಂತ ಹೇಳಿಬಿಟ್ಟು ಸ್ವಲ್ಪ ಏನಾದ್ರೂ ತಿಂಡಿನ ಬೇಗನೆ ಆಗೋ ಥರ ಮಾಡೋಣ ಅಂತ ಹೇಳಿಬಿಟ್ಟು ಅಕ್ಕಿ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಅಕ್ಕಿ ರೊಟ್ಟಿ ಅಂದರೆ ಅಕ್ಕಿ ಮತ್ತು ಗೋಧಿ ಹಿಟ್ಟು ಎರಡೂ ಕೂಡ ನಾನು ಮಿಕ್ಸ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಈ ನಡುವೆ ಅಕ್ಕಿ ರೊಟ್ಟಿ ಮಾಡಿ, ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ನಾನು ಅಕ್ಕಿ ರೊಟ್ಟಿನ ಸುಮಾರು ಒಂದು ಎರಡು ಟೈಪಲ್ಲಿ ಮಾಡ್ತೀನಿ. ಅದರಲ್ಲಿ ಇದು ಮಾಮೂಲಿ ದೋಸೆ ಥರ ಬಿಡ್ತೀವಲ್ಲ ಆ ಥರ ಮಾಡ್ಕೊಳ್ಳೋದಕ್ಕೆ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಎರಡನ್ನೂ ಕೂಡ ಸೇರಿಸಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ದೋಸೆ ಹದಕ್ಕೇ ನಾನು ಹಿಟ್ಟನ್ನು ಕಲಿಸ್ಕೊಂಡು ಇಟ್ಕೋತಾ ಇರುವಂಥದ್ದು. ನಿಜವಾಗ್ಲೂ ಚೆನ್ನಾಗಿರುತ್ತೆ. ನನಗಂತೂ ಈ ಥರ ರೊಟ್ಟಿಗೆ ಏನಾದ್ರೂ ಸ್ವಲ್ಪ ಬೀಟ್ರೋಟ್ ಪಲ್ಯನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತೊಗೊಂಡೆ. ಸ್ವಲ್ಪ ಎಲ್ಲ ತುರಿದು ಇಟ್ಕೊಳ್ಳೋಣ ರೆಡಿ ಮಾಡಿಕೊಂಡು ಅಂತ ಹೇಳ್ಬಿಟ್ಟು. ಈ ಥರ ಅಕ್ಕಿ ರೊಟ್ಟಿಗೆ ಸಾಮಾನ್ಯವಾಗಿ ಬೆಂಡೆಕಾಯಿ ಗೊಜ್ಜಾಗಿರ್ಬೋದು ಅಥವಾ ಬೀಟ್ರೋಟ್ ಪಲ್ಯ ಆಗಿರ್ಬೋದು, ಇಲ್ಲ ಟೊಮೊಟೊ ಗೊಜ್ಜಾಗಿರ್ಬೋದು, ತುಂಬಾ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ತುಂಬಾ ಡಬಲ್ ರುಚಿಯಾಗಿರುತ್ತೆ. ತಿಂತಾಯಿದ್ರೆ ಇನ್ನೂ ಒಂದೆರಡು ರೊಟ್ಟಿ ಜಾಸ್ತಿನೇ ತಿನ್ಬೋದು. ಸೊ ನನಗೆ ಚಟ್ನಿ ಆ ಥರ ಎಲ್ಲ ಇಷ್ಟ ಆಗೋದಿಲ್ಲ ಜಾಸ್ತಿ. ಈ ರೀತಿ ಪಲ್ಯಗಳು ಅದೇ ಥರ ನಾನು ಜಾಸ್ತಿ ಮಾಡುವಂಥದ್ದು ರೊಟ್ಟಿಗಳಿಗೆ ಸಾಮಾನ್ಯವಾಗಿ.
ಇನ್ನು ಟಿಫನು ಕೂಡ ಎಲ್ಲ ಮುಗ್ದಿದ್ದಾಯಿತು. ಇವಾಗ ಸ್ವಲ್ಪ ಐಸ್ ಕ್ರೀಮ್ನ ಫ್ರೀಝರಿಂದ ತೊಗೊಬಂದಿದ್ದೀನಿ, ನೋಡೋಣ ಯಾವ ರೀತಿ ಬಂದಿದೆ ಅಂತ. ತುಂಬಾ ಸಖತ್ತಾಗಿ ಬಂದಿದೆ, ನೋಡ್ತಾ ಇರ್ಬೋದು. ತೆಗೀತಾ ಇದ್ರೇ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಹೊರಗಡೆ ಎಲ್ಲ ತಿಂತಿರ್ತೀವಲ್ಲ, same mango ice cream same to same, ಯಾವುದೇ ಕೂಡ ಡಿಫ್ರೆಂಟ್ ಇಲ್ಲ, ಅಷ್ಟು ಸಖತ್ತಾಗಿತ್ತು ಟೇಸ್ಟ್ ಅಂತೂ. ಸೊ ಇದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಹುಡುಗರಂತೂ ತುಂಬಾ ಇಷ್ಟಪಟ್ಟು ತಿಂದರು ಕೂಡ. ಓಕೆ ಗೈಸ್, ಮತ್ತೆ ಯಾಕ್ ತಡ, ಮ್ಯಾಂಗೋ ಸೀಸನ್ ಮುಗಿಯೋದ್ರೊಳಗಡೆ ಈ ಮ್ಯಾಂಗೋ ಐಸ್ ಕ್ರೀಮ್ನ ನೀವು ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ಹೆಚ್ಚಿನ ಸಪೋರ್ಟ್ ಮಾಡಿ ಮುಂದೆನೂ ಕೂಡ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಿಮಗೆ, ಅಲ್ಲಿವರೆಗೂ ಕಾಯ್ತಾ ಇರಿ.